ನಡುಕಲ ಮೋಳೆ ಗ್ರಾಮದಲ್ಲಿ ಭಗೀರಥ ಮಹರ್ಷಿ ವಿಗ್ರಹ ಪ್ರತಿಷ್ಠಾಪನೆ. ತಾಲೂಕಿನ ನಡುಕಲ ಮೋಳೆ ಗ್ರಾಮದಲ್ಲಿ ಶ್ರೀ ಭಗೀರಥ ಮಹರ್ಷಿರವರ ವಿಗ್ರಹ ಪ್ರತಿಷ್ಠಾಪನೆಯನ್ನ ಮಾಡಲಾಯಿತು. ಹೊಸದುರ್ಗದ ಶ್ರೀ ಪುರುಷೋತ್ತಮಾನಂದಪುರಿ ಸ್ವಾಮೀಜಿ ಅವರ ಅಮೃತ ಹಸ್ತದಿಂದ ಭಗೀರಥ ಮೂರ್ತಿ ಅನಾವರಣ ನೆರವೇರಿತು. ಗ್ರಾಮದ ಹೊರವಲಯದಿಂದ ವಿವಿಧ ಪೂಜಾ ಕೈಂಕರ್ಯಗಳಿಂದ ಕಳಸ ಪೂಜೆ ಸಲ್ಲಿಸಿ ಮಹಿಳೆಯರು ಹಾಗೂ ಮಕ್ಕಳು ಕುಂಭ ಹೊತ್ತು ಹಾಲರವೆ ಉತ್ಸವ ನಡೆಸಿದರು. ಈ ವೇಳೆ ಭಗೀರಥ ಮಹರ್ಷಿ ವಿಗ್ರಹ ಕಾರ್ಯಕ್ರಮದಲ್ಲಿ ಪುರುಷೋತ್ತಮಾನಂದಪುರಿ ಸ್ವಾಮೀಜಿರವರು ಮಾತನಾಡಿ, ಗಂಗಾಜಲವನ್ನ ಭೂಮಿಗೆ ತಂದ ಕೀರ್ತಿ ಭಗೀರಥ ರಾಜಋಷಿಗೆ ಸಲ್ಲುತ್ತದೆ. ಅಂತಹ ಮಹಾತ್ಮರ ಆದರ್ಶ ತತ್ವಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಸತ್ಕಾರ್ಯ ಮಾಡಬೇಕು. ಗಂಗೆಯನ್ನ ತನ್ನ ತಪಸ್ಸಿನ ಫಲವಾಗಿ ಭೂಲೋಕಕ್ಕೆ ಕರೆತಂದಂತಹ ಮಹಾನ್ ಪುರುಷ ಭಗೀರಥ ಮಹರ್ಷಿ ಎಂಬ ಐತಿಹಾಸಿಕ ಹಿನ್ನೆಲೆ ಇದೆ. ಅಂದಿನ ಸಮಾಜಕ್ಕೆ ಸಾಕಷ್ಟು ಕೊಡುಗೆಯನ್ನ ಅವರು ನೀಡಿದ್ದು, ಭಗೀರಥರ ನಿಷ್ಠೆ, ದೃಢ ವಿಶ್ವಾಸ, ಛಲ ಹಾಗೂ ಸತತ ಪ್ರಯತ್ನದ ಗುಣವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಎಲ್ಲರ ಜೀವನದಲ್ಲಿ ಪ್ರಯತ್ನ ಎಂಬುದು ನಿರಂತರವಾಗಿರಬೇಕು. ಪ್ರಸ್ತುತ ಗಂಗಾ ನದಿಯು ಜಗತ್ತಿನ ಶ್ರೇಷ್ಠ ನದಿಯಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಭಗೀರಥ ಯುವಕ ಸಂಘದವರು, ಕುಲಸ್ಥರು, ಯಜಮಾನರು ಹಾಗೂ ಮುಖಂಡರು ಹಾಜರಿದ್ದರು. ವರದಿ ಅನಿಲ್ ಕುಮಾರ್ ಗೂಳಿಪುರ.
ರಾಜಋಷಿ ಭಗೀರಥ ಮಹರ್ಷಿ ಕಿ, ರಾಜಋಷಿ ಭಗೀರಥ ಮಹರ್ಷಿ ಕಿ. ಇಂದಿನ ನಡುಕಲಮೊಳೆ ಗ್ರಾಮದಲ್ಲಿ ರಾಜಋಷಿ ಭಗೀರಥ ಮಹರ್ಷಿಗಳ ಪುತ್ಥಳಿಯನ್ನ ಅನಾವರಣಗೊಳಿಸಿದ್ದೇವೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಭರತಖಂಡದಲ್ಲಿ ಇಕ್ಷ್ವಾಕು ವಂಶದ ಪರಂಪರೆ, ಅಂದರೆ ಸೂರ್ಯವಂಶ ಕ್ಷತ್ರಿಯರ ಪರಂಪರೆಯಲ್ಲಿ ಬರುವಂತಹ ಸಗರಮಾ ಚಕ್ರವರ್ತಿ, ದಿಲೀಪ ಚಕ್ರವರ್ತಿ, ಸತ್ಯ ಹರಿಶ್ಚಂದ್ರ, ನಳಮಹಾರ್ ಚಕ್ರವರ್ತಿ, ಹಾಗೆ ಭಗೀರಥ ಮಹರ್ಷಿಗಳು, ಪ್ರಭು ಶ್ರೀರಾಮಚಂದ್ರ ಪ್ರಭು, ಈ ಎಲ್ಲ ದೊಡ್ಡ ದೈವಾಂಶ ಸಂಭೂತರು ಈ ಪರಂಪರೆಯಲ್ಲಿ ಬರ್ತಾರೆ. ಇದರಲ್ಲಿ ಈ ರಾಜಋಷಿ ಭಗೀರಥ ಮಹರ್ಷಿಗಳು ಕಠಿಣ ತಪಸ್ಸಿನ ಮೂಲಕ ದೇವಗಂಗೆಯನ್ನ ಧರೆಗಿಳಿಸಿ ಅವರು ತನ್ನ ಪೂರ್ವಜರ ಶಾಪ ವಿಮೋಚನೆಗೊಳಿಸಿದ್ದಷ್ಟೇ ಅಲ್ಲ, ಇಡೀ ಮನುಕುಲದ ಉದ್ಧಾರಕ್ಕೆ, ಇಡೀ ಜೀವಕುಲದ ಉದ್ಧಾರಕ್ಕಾಗಿ ಜೀವಜಲ ಗಂಗೆಯನ್ನು ತಂದಂಥವರು. ದೇವಲೋಕದಿಂದ ಗಂಗೆಯನ್ನು ಹರಿಸಿ ತನ್ನೆಲ್ಲ ಪೂರ್ವಜರಿಗೆ ಸದ್ಗತಿಯನ್ನು ಕೊಡಿಸಿದಂಥವರು. ಅವರು ಅನೇಕ ವರ್ಷಗಳವರೆಗೆ ಕಠಿಣ ತಪಸ್ಸನ್ನು ಮಾಡ್ತಾರೆ. ಕಠಿಣ ತಪಸ್ಸನ್ನು ಮಾಡಿಕೊಂಡು ಅವರು ಶಿವನನ್ನ, ಬ್ರಹ್ಮದೇವನನ್ನ ಹಾಗೂ ಗಂಗಾಮಾತೆಯನ್ನ ಒಲಿಸಿಕೊಂಡು ಈ ಧರೆಗೆ ಗಂಗೆಯನ್ನು ತರ್ತಾರೆ. ಅಂತಹ ಅಸಾಧ್ಯವಾದ ಕೆಲಸವನ್ನು ಸಾಧಿಸಿ ತೋರಿಸಿದಂತಹ ಭಗೀರಥ ಮಹರ್ಷಿಗಳ ಪರಂಪರೆಯವರು ಈ ದಿವಸ ನಡುಕಲ ಮೋಳೆ ಗ್ರಾಮದಲ್ಲಿ ಎಲ್ಲ ದೊಡ್ಡ ಮಹತ್ ಕಾರ್ಯವನ್ನು ಮಾಡಿದ್ದಾರೆ. ಅವರು ಜಗತ್ ಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಮಹರ್ಷಿಗಳ ಎಲ್ಲ ದೇವತಾ ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸಹ ಇವತ್ತು ಭಾಗವಹಿಸಿ ಈ ಒಂದು.